ನಿಮ್ಮ ಸಾಕು ಎಷ್ಟು ಪೆನ್ ಡ್ರೈವ್ ನ್ಯೂಸ್ ನೋಡ್ತೀರಾ ಹೆಚ್ ಡಿ ವರ್ಷನ್ ಥಿಯೇಟ್ರಲ್ಲಿ ಬಂದೈತೆ ಫೋರ್ ಕೆ ಇದು ಅದು ಅಯ್ಯೋ ಕರ್ಮ ನಾನು ಅದೇ ಹೇಳೋದು ಅದೇ ಅದಕ್ಕೆ ಬಿಟ್ಬಿಟ್ಟು ಬಂದು ಥಿಯೇಟ್ರ ನೋಡ್ರಪ್ಪ ಅಂತ ನಿಜ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ಇವರು ರೇವಣ್ಣ ಆಮೇಲೆ ತುಂಬ ಕಾಪು ನೋಡಿದೆ ಅವ್ ಹೋಗಲ್ಲ ಹೋಗಿ ಅವ್ರು ಬರೋ ತನಕ ಬೇರೆ ನ್ಯೂಸ್ಗಳು ಆಗ್ತಾ ಇಲ್ಲ ಒಂಚೂರು ಬಂದು ಅದೇನೋ ಉತ್ತರ ಕೊಬ್ಬಿಟ್ಟು ನಿಂದು ನಿಂದಲ್ವೋ ಅದೇನೋ ಉತ್ತರ ಕೊಟ್ಟು ಅದೇನೋ ಮಾಡೋಬ್ರ ನಿಮ್ಮ ಮುಗಿಯೋ ತನಕ ಬೇರೆ ಸಿನಿಮಾ ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟು ಪ್ರಜ್ವಲ್ ರೇವಣ್ಣ ನಂಗೆ ಅವನ ಮೇಲೆ ಕೋಪ ಬಂದು ನಾವು ಕರ್ನಾಟಕದಲ್ಲಿ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಅಂತ ಎಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಆರ್ ಹೇಳ್ತಾರೆ ಬೇಡ ಪ್ರಥಮ ಮಾಡಬೇಡಿ ಡ್ರೈವ್ ಸೌಂಡ್ ತುಂಬ ಚೆನ್ನಾಗೈತೆ ಅಂತ ಎಲೆಕ್ಷನ್ ನುಗ್ಕಂಥದ್ದು ಭಾಳಷ್ಟು ವಿಚಾರಗಳನ್ನ ಕಂಡೈತೆ ಅದು ಡ್ರೈವ್ ಸಾಕು ಮಾಡಿದೆ ಅದು ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಬ್ಬಿಟ್ಟು ನೀವು ಮಾಡಿದ್ಯಾ ಮಾಡಿಲ್ವ ಅದೇನೋ ಹೇಳ್ಕೊಂಡು ಹೋಗಪ್ಪ ನಮ್ಗೆ ಹಿಂಸೆ ಕೊಟ್ಟು ನಿನ್ನಿಂದ ತುಂಬ ತೊಂದರೆ ಆಯ್ತೈತೆ ಪ್ರಜ್ವಲ್ ಹಂಗೆ ಮಾಡಿಬಿಟ್ಟು ಯಾರೇ ಆಗಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದನ್ನು ನಾವು ಸಹಿಸಲ್ಲ ದೇಶಕ್ಕೆ ಹೆಮ್ಮೆಯವರು ಹಾಸನಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರೋವಂಥದ್ದು ಯಾರೇ ಮಾಡ್ರು ಅದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಫಸ್ಟ್ ಥಿಂಗ್ ಸೆಕೆಂಡ್ ಥಿಂಗ್ ಅಂದರೆ ನೀ ಎಲ್ಲಿದೆ ಅಷ್ಟೇ ಇದ್ದು ಏನು ಇಷ್ಟೆಲ್ಲ ಸೀರಿಯಸ್ ಅಲ್ಲಿ ಕುತ್ಕೊಂಡು ಫಾರಿನ್ ಏನು ಮಾಡ್ತಿದ್ದೇಪ್ಪ ಇಲ್ಲಿ ಬಂದು ನಿಂದ ನಿಂದ್ ಏನು ಉತ್ತರ ಕೊಡೋದ್ರೆ ನೀವು ಕೊಡೋ ತನಕ ಬೇರೆ ಹಾಕಲ್ಲ ಮಾಧ್ಯಮದವ್ರು ಬೇರೆ ಹಾಕಲ್ಲ ಬೇರೆ ಹಾಕಲ್ಲ ಅವರು ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳ್ಳಲ್ಲ ನಾವು ಟೀಸರ್ ಲಾಂಚು ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು ಸಿನಿಮಾಗೆ ಬಹಳ ಕಷ್ಟಪಟ್ಟು ಮಾಡ್ತಾ ಇದೀವಿ ನೀನ್ ಎಲ್ಲಿದೆಯೋ ಗೊತ್ತಿಲ್ಲ ಸುಮ್ಮನೆ ವಾಪಸ್ ಇಂಡಿಯಾ ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ ಪರಿಚಯವೂ ಇಲ್ಲ ಬಟ್ ಅವ್ನು ವಿಡಿಯೋ ಹೋಯ್ತಾ ಇದ್ರ ಮುಂದೆ ಯಾವ ನ್ಯೂಸು ಹೊಯ್ತಾ ಇಲ್ಲ ನೀ ಸಾಕು ದಯವಿಟ್ಟು ಬಂದು ಹೌದು ಅಲ್ವಾ ಉತ್ತರನ ಕೊಪ್ಬಿಟ್ಟು ಹಾಳಾಗ ಹೋಗಪ್ಪ ನಮಗೆ ತುಂಬಾ ಹಿಂಸಾ ಆಯ್ತಾ ದೇವ್ರಣೇ ಕನ್ನಡ ಸಿನಿಮಾಗಳ ಒಂದು ಕಂಟೆಂಟ್ ಕೊಟ್ಟರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ ಪೆಂಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತ ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ ಥಿಯೇಟರ್ ಉಳಿಸಿ ದಯವಿಟ್ಟು ಆ ಪೆಂಡ್ರೈವ್ ಮುಂಟ್ ಎಷ್ಟು ಅಂತದ್ದು ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ ಅದಾಗೋಗ್ ಎಚ್ ಡಿ ಇದು ಫೋರ್ ಕೆ ಇದು ಫಿಲಮ್ ಬಂದ್ಬಿಡಿ ಕುತ್ತಿ ಕಲೀರಿ ಸ್ವಲ್ಪ ನಿಮಗೆ ಹೇಳ್ತಾರೆ ಜನಗಳಿಗೆ ಯಾವಾಗ ಕಲಿತೀರೋ ನೀವೆಲ್ಲ ಇತ್ತು ನಡರಪ್ಪ ಇನ್ನೇನು ಹಿಡ್ಕೊಳ್ತೀರಾ